ಎಲ್ರಿಗೂ ನಮಸ್ಕಾರ. ಇವತ್ತು ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಟಾಪಿಕ್ ನೋಡೋಣ. ಎಲ್ಲರ ಜೀವನದಲ್ಲೂ ಒಂದು ಕ್ವಶನ್ಸ್ ಇರುತ್ತೆ. ನಾವು ಯಾವ ಟೈಮಲ್ಲಿ ಗಾಡಿ ತೊಗೊಂಡ್ರೆ ಒಳ್ಳೇದಾಗುತ್ತೆ, ಯಾವ ಟೈಮಲ್ಲಿ ನಾವು ಗೋಲ್ಡ್ ತೊಗೋಬೋದು ಅಂದರೆ ಚಿಕ್ಕ ಚಿಕ್ಕ ಕ್ವಶನ್ಸ್ ತುಂಬಾ ಇರುತ್ತೆ ನಮಗೆ. ಯಾಕಂದರೆ ಒಂದೊಂದು ಚಿಕ್ಕ ಚಿಕ್ಕ ವಿಷಯಕ್ಕೂ ನಾವು ಅಸ್ಟ್ರಾಲಜಿ ಹತ್ರ ಹೋಗಿ ಕೇಳೋದಕ್ಕಾಗಲ್ಲ, ನಮಗೆ ಪಂಚಾಂಗ ನೋಡೋಕ್ಕೆ ಬರಲ್ಲ, ಅಸ್ಟ್ರಾಲಜಿ ಬರಲ್ಲ. ಇವಾಗ ಎ ಎಲ್ ಪಿಯಲ್ಲಿ ಒಂದು ಈಸಿಯಾಗಿ ಒಂದು ಮೆಥಡ್ ಇದೆ, ಅದು ಇವತ್ತು ನಾನು ಹೇಳ್ಕೊಡ್ತೀನಿ. ಒಂದು ಯಾಕಂದರೆ ಅದು ಜಾತಕ ನಮ್ಗೆ ಗೊತ್ತಿದ್ದರೆ ಎ ಎಲ್ ಪಿ ಗೊತ್ತಿರಬೇಕು. ಯಾಕಂದರೆ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಿದ್ದೆ, ಇವಾಗ A L P astrology app download ಮಾಡ್ಕೊಳ್ಳಿ ಅಂತ. ಆಮೇಲೆ A L P astrology app download ಮಾಡಿಕೊಂಡು ನಾವು ಎ ಎಲ್ ಪಿ ತಿಳ್ಕೊಬೇಕು. ಆಮೇಲೆ ನಾವು ಇದನ್ನು ಯಾವ ಟೈಮ್ ನಮ್ಗೆ ಒಳ್ಳೆಯದು, ಒಂದೊಂದು ಹಾರೋಸ್ಕೋಪಲ್ಲೂ ಒಂದೊಂದು ಟೈಮ್ ಇರುತ್ತೆ. ಯಾವ ಗ್ರಹಗಳು ನಮಗೆ ಆ ಎ ಎಲ್ ಪಿ ಪ್ರಕಾರ ಯಾವ ಗ್ರಹಗಳು ನಮಗೆ ಫೇವರಬಲ್ ಇರ್ತಾರೆ, ಯಾವ ಗ್ರಹಗಳು ಫೇವರಬಲ್ ಇರಲ್ಲ ಅಂತ ನಾನಿದು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ನಾನಿದು ಎಕ್ಸಾಂಪಲ್ಗೋಸ್ಕರ ಕನ್ಯಾ ರಾಶಿಯಲ್ಲಿ ಹುಟ್ಟಿರೋ ಒಂದು ಹಾರೋಸ್ಕೋಪ್ ಅಂದರೆ ಕನ್ಯಾ ರಾಶಿಯಲ್ಲಿ ಲಗ್ನ ಹಾಕೊಂಡಿದ್ದೀನಿ. ಬೆಳೆಯುತ್ತಿರುವ ಲಗ್ನ ಬಂದು ಎ ಎಲ್ ಪಿ ಅಂತ. ಎ ಎಲ್ ಪಿ ಧನಸ್ಸಿಗೆ ನಾನು ತಗೊಂಡಿದ್ದೀನಿ. ಇವಾಗ ಕನ್ಯಾ ರಾಶಿಯಲ್ಲಿ ನಾವು ತಗೊಂಡಾಗ ನಾವು ಚಂದ್ರನ್ದು ಚಂದ್ರನ್ದು ಹೋರ ಹೇಗಿರುತ್ತೆ, ಯಾಕಂದರೆ ಇದು ಎ ಎಲ್ ಪಿ, ಇದು ನಮ್ಮ ಹುಟ್ಟಿದ ಲಗ್ನ. ಇದು ಒಂದು ಅಂತ ತಗೊಂಡಾಗ ಇದು ಹನ್ನೊಂದನೇ ಮನೆ, ಹನ್ನೊಂದನೇ ಮನೆ ಚಂದ್ರನ ಮನೆ ಆಗಿರುತ್ತೆ. ಆವಾಗ ಈ ಲಗ್ನಕ್ಕೆ ಹನ್ನೊಂದನೇ ಮನೆ ತುಂಬಾ ಪ್ರಾಫಿಟ್ಟು, ಅಂದರೆ ತುಂಬಾ ಪಾಸಿಟಿವ್ ಇರುತ್ತೆ, ಫೇವರಬಲ್ ಇರುತ್ತೆ. ಆದರೆ ನಮ್ಮ ಎ ಎಲ್ ಪಿನ ತಗೊಂಡಾಗ ಎ ಎಲ್ ಪಿ ಯಾಕೆ ಬೆಳೆಯುತ್ತಿರುವ ಲಗ್ನ ಅಂತ ಎ ಎಲ್ ಪಿ, ಅಕ್ಷಯ ಲಗ್ನ ಪದ್ಧತಿಯಲ್ಲಿ ಎ ಎಲ್ ಪಿ ಅಂದರೆ ಬೆಳೆಯುವ ಲಗ್ನ. ಇವಾಗ ಬೆಳೆಯುವ ಲಗ್ನದಿಂದ ತಗೊಂಡಾಗ ಈ ಚಂದ್ರ ಹೋರದಲ್ಲಿ ನಾವು ಯಾವ ಕೆಲಸನೂ ಮಾಡಬಾರ್ದು. ಯಾಕೆಂದರೆ ಎ ಎಲ್ ಪಿಯಿಂದ ಕೌಂಟ್ ಮಾಡುವಾಗ ಚಂದ್ರನದು ಈ ಕರ್ಕಟಕ ರಾಶಿ ಏನಾಗುತ್ತೆ, ಎಂಟನೇ ಮನೆ ಕನೆಕ್ಟ್ ಕನೆಕ್ಟ್ ಆಗುತ್ತೆ. ಆವಾಗ ಎಂಟನೇ ಅಧಿಪತಿದು ಹೋರ ನಡೆಯುವಾಗ ಏನಾಗುತ್ತೆ, ನಾವು ಯಾವ ಕೆಲಸನೂ ಮಾಡಬಾರ್ದು. ಹೋರ ಅಂದರೆ ಏನಾಗುತ್ತೆ, ಒಂದೊಂದು ಅವರೂ ನಮಗೆ ಒಂದೊಂದು ದಿನಾನು ಒಂದೊಂದು ಅವರು ಒಂದೊಂದು ಗ್ರಹಗಳ ಕಾರಕತ್ವ ನಡೆಯುತ್ತೆ. ನಾನಿಲ್ಲಿ ಲೆಕ್ಸ್ ಕೊಟ್ಟಿದ್ದೀನಿ. ನಾನು ಎಕ್ಸಾಂಪ್ಲಿಗೆ ಇಪ್ಪತ್ತೇಳು ಸೆಪ್ಟೆಂಬರ್ ಟೂ ತೌಸಂಡ್ ಫೋರು ತೊಗೊಂಡಿದ್ದೀನಿ. ಅವತ್ತು ಶುಕ್ರವಾರ. ಶುಕ್ರವಾರ ಯಾವ ಹೋರ ಇರುತ್ತೆ ಅಂದರೆ ಸೂರ್ಯೋದಯ ಅವತ್ತು ಆರು ಎಂಟು ಮೂವತ್ತಾರಕ್ಕೆ ಸೂರ್ಯೋದಯ ಆಗಿದೆ. ಆಮೇಲೆ ಸ್ಟಾರ್ಟಿಂಗು ಯಾವ ವಾರ ಇರುತ್ತೋ ಆ ವಾರದ ಗ್ರಹದ ಕಾರಕತ್ವನೇ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಶುಕ್ರವಾರ ಶುಕ್ರನ ಹೋರ, ಶುಕ್ರನ ಹೋರ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದರೆ ಯಾವಾಗ ಸನ್ರೈಸ್ ಸನ್ರೈಸ್ ಅಂದರೆ ಸೂರ್ಯ ಉದಯ ಟೈಮಿಂದ ಒನ್ ಅವರು ಶುಕ್ರ ಹೋರ ಇರುತ್ತೆ. ಅದಾದಮೇಲೆ ಬುಧ ನೆಕ್ಸ್ಟು, ಅದಾದಮೇಲೆ ಬುಧನ ಹೋರ ಒನ್ ಅವರ್ ಇರುತ್ತೆ. ಅದಾದಮೇಲೆ ಚಂದ್ರನ ಹೋರ, ನೆಕ್ಸ್ಟು ಶನೀಶ್ವರನ ಹೋರ, ಅದಾದಮೇಲೆ ಗುರು ಹೋರ ಇರುತ್ತೆ. ಅದಾದಮೇಲೆ ಮಂಗಳ ಅಂದರೆ ಕುಜನ ಹೋರ ಇರುತ್ತೆ. ನೆಕ್ಸ್ಟು ಎಗೇನ್ ಸೂರ್ಯನ ಹೋರ ಇರುತ್ತೆ. ಹೀಗೇನೆ ರಿಪೀಟ್ ಆಗುತ್ತೆ. ಇದು ಹೇಗೆ ನಾವು ಈಸಿಯಾಗಿ ತಿಳ್ಕೊಳ್ಳೋದಂದರೆ ಅರ್ಕ ಶುಕ್ರ ಬುಧಶ್ಚಂದ್ರ ಮಂದ ಜೀವ ಧರಾಸುತ ಅಂತ ನಾವು ಬೈಹಾರ್ಟ್ ಮಾಡ್ಕೊಂಡ್ರೆ ಏನಾಗುತ್ತೆ? ಫಾರ್ ಎಕ್ಸಾಂಪಲ್ ಅರ್ಕ ಅಂದರೆ ನಮಗೆ ಸೂರ್ಯ ಅಂತ, ಅರ್ಕ ಅಂದರೆ ಸೂರ್ಯ, ಮಂದ ಯಾಕಂದರೆ ಶುಕ್ರ ಅಂದರೆ ನಮ್ಗೆ ಗೊತ್ತಿರುತ್ತು ಶುಕ್ರ ಅಂತ, ಬುಧ ಬುಧಸ್ ಬುಧಸ್ ಅಂದರೆ ಬುಧ, ಚಂದ್ರ ನಮ್ಗೆ ಗೊತ್ತು, ಮಂದ ಅಂದರೆ ಶನೀಶ್ವರ. ನೆಕ್ಸ್ಟ್ ಜೀವ, ಜೀವ ಅಂದರೆ ಗುರು, ದರಸುತ ಅಂದರೆ ಕುಜ ಇಲ್ಲ ಮಂಗಳ ಅಂತ ಹೇಳ್ತೀವಿ. ಅದಕ್ಕೆ ಇದು ಈಸಿಯಾಗಿ ತಿಳ್ಕೊಳ್ಳೋಕೆ ನಾವು ಇದು ಬೈಹಾರ್ಟ್ ಮಾಡ್ಕೋ, ಅರ್ಕ ಶುಕ್ರ ಬುಧಶ್ಚಂದ್ರ ಮಂದ ಜೀವ ದರಾಸುತ ಅಂದಾಗ ಈ ಸೀಕ್ವೆನ್ಸಲ್ಲೇ ನಮಗೆ ಇವಾಗ ಫಾರ್ ಎಕ್ಸಾಂಪಲು ಇದು ಸೋಮವಾರ ಆಗಿದ್ರೆ ಇವಾಗ ಚಂದ್ರನಿಂದ ಸ್ಟಾರ್ಟ್ ಆಗುತ್ತೆ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೋಮವಾರ ಚಂದ್ರ ಅಧಿಪತಿ ಅಂದರೆ ಸೂರ್ಯದಿಂದ ಚಂದ್ರನ ಹೋರ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಅವರು ಚಂದ್ರ ಇರ್ತಾರೆ, ಶುಕ್ರನ ಬದಲು ಚಂದ್ರ ಬರ್ತಾರೆ. ಇವಾಗ ಶುಕ್ರವಾರ ಆಗಿದ್ದಕ್ಕೆ ಶುಕ್ರ ಸ್ಟಾರ್ಟ್ ಆಗಿದೆ. ಇವಾಗ ಬುಧವಾರ ಆದರೆ ಬುಧನ್ ಹೋರದಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ಬುಧನ್ ಹೋರ ಫಸ್ಟ್ ಒನ್ ಅವರ್ ಇರುತ್ತೆ, ಆಮೇಲೆ ಸೀಕ್ವೆನ್ಸ್ ಆಗಿ ಬುಧ ಆದಮೇಲೆ ಚಂದ್ರ, ಮತ್ತು ಶನೀಶ್ವರ, ಮತ್ತು ಗುರು, ಮತ್ತು ಕೇತು I mean ಕುಜನ ಹೋರ ಬರುತ್ತೆ. ಇದೇ ಥರ ಸೀಕ್ವೆನ್ಸ್ ಕಂಟಿನ್ಯೂಸ್ ಆಗುತ್ತೆ, ಟ್ವೆಂಟಿ ಫೋರ್ ಅವರ್ಸ್ಗೂ ಕಂಟಿನ್ಯೂಸ್ ಆಗುತ್ತೆ. ಇವಾಗ ನಾವು ಈ ಜಾತಕದಲ್ಲಿ ನೋಡೋಣ, ಎಲ್ ಪಿ ಇಲ್ಲಿ ನಡೆಯುವಾಗ ಯಾವ ಹೋರದಲ್ಲಿ ಒಳ್ಳೆ ಕಾರ್ಯಗಳು ಮಾಡ್ಬೋದು ಅಂತ. ಅಂದರೆ ಈ ಎಲ್ ಪಿ ನಡೆಯುವಾಗ ಚಂದ್ರನ್ದು ಹೋರ ಯೂಸ್ ಮಾಡಬಾರ್ದು, ಯಾಕಂದರೆ ಎಂಟನೇ ಮನೆ ಅಧಿಪತಿ ಆಗಿರ್ತಾರೆ ಚಂದ್ರ. ಆ ಎಂಟನೇ ಮನೆ ಅಧಿಪತಿ ಹೋರ ನಾವು ಯೂಸ್ ಮಾಡಬಾರ್ದು, ಚಂದ್ರನ ಹೋರ ಯೂಸ್ ಮಾಡಬಾರ್ದಿಲ್ಲ. ಅದಕ್ಕೆ ಇಂಟು ಹಾಕಿದ್ದೀನಿ ಇಲ್ಲಿ, ಚಂದ್ರನ ಹೋರ ಯೂಸ್ ಮಾಡಬಾರ್ದು. ಯಾವ ಹೋರ ಯೂಸ್ ಮಾಡ್ಬೋದು ಅಂದರೆ ಗುರು ಹೋರ. ಯಾಕಂದರೆ ಗುರು ಎಲ್ ಪಿಯಿಂದ ನಾವು ಕೌಂಟ್ ಮಾಡಿದ್ರೆ ಒಂದಕ್ಕೂ ನಾಲ್ಕಕ್ಕೂ ಅಧಿಪತಿ ಗುರು ಆಗಿದ್ದಾರೆ, ಅದಕ್ಕೆ ಈ ಹೋರ ತುಂಬಾ ಪಾಸಿಟಿವ್ ಆಗಿದೆ. ಅದಕ್ಕೆ ಇಲ್ಲಿ ಟಿಕ್ ಮಾರ್ಕ್ ಹಾಕಿದ್ದೀನಿ. ಗುರು ಹೋರ ತುಂಬಾ ಫೇವರಬಲ್ ಇದೆ. ಗುರು ಹೋರದಲ್ಲಿ ಅಂದರೆ ಇವಾಗ ಶುಕ್ರವಾರ ಇಪ್ಪತ್ತೇಳನೇ ತಾರೀಕು ಶುಕ್ರವಾರನ ತಗೊಂಡಾಗ ಗುರು ಹೋರ ಟೈಮ್ ಯಾವಾಗ ಹತ್ತು ಹತ್ತು ಗಂಟೆ ಎಂಟು ನಿಮಿಷ ಮೂವತ್ತಾರು ಸೆಕೆಂಡಿಂದ ಹನ್ನೊಂದು ಗಂಟೆ ಎಂಟು ನಿಮಿಷ ಮೂವತ್ತಾರು ಸೆಕೆಂಡ್ವರೆಗೂ ಗುರು ಹೋರ ಇರುತ್ತೆ. ತುಂಬಾ ನಾವು ಒಳ್ಳೆ ಕಾರ್ಯಗಳು ಮಾಡ್ಬೋದು ಆ ಟೈಮಲ್ಲಿ. ನೆಕ್ಸ್ಟು ಹಾಗೆಯೇ ನಾವು ಶನೀಶ್ವರ ಹೋರ. ಇವಾಗ ಶನೀಶ್ವರ ಹೋರ, ಶನೀಶ್ವರ ಅಂದರೆ ನಮ್ಗೆ ಎಲ್ರಿಗೂ ಭಯ ಇರುತ್ತೆ. ಬಟ್ ಈ ಜಾ ಈ ಎಲ್ ಪಿ ನಡೆಯುವಾಗ ಶನೀಶ್ವರ ಹೋರ ನಾವು ಪಾಸಿಟಿವ್ ಯೂಸ್ ಮಾಡ್ಬೋದು. ಯಾಕಂದರೆ ಎರಡನೇ ಮನೆಗೂ ಮೂರನೇ ಮನೆಗೂ ಅಧಿಪತಿಯಾಗಿದ್ದಾರೆ ಶನೀಶ್ವರ. ಅದಕ್ಕೆ ಶನೀಶ್ವರ ಹೋರ ಕೂಡ ನಾವು ಯೂಸ್ ಮಾಡ್ಬೋದು ಒಳ್ಳೆ ಕಾರ್ಯಕ್ಕೆ. ನೆಕ್ಸ್ಟು ಒಂಬತ್ತನೇ ಮನೆ ಅಂದರೆ ಒಂಬತ್ತನೇ ಮನೆ ಅಧಿಪತಿ ಸೂರ್ಯ, ಅವ್ರ ಹೋರ ಕೂಡ ನಾವು ಯೂಸ್ ಮಾಡ್ಬೋದು. ಅದಕ್ಕೆ ಟೈಮ್ ಅಂದರೆ ಟ್ವ ಹನ್ನೆರಡು ಗಂಟೆ ಎಂಟು ನಿಮಿಷ ಮೂವತ್ತಾರು ಸೆಕೆಂಡಿಂದ ಸ್ಟಾರ್ಟ್ ಆಗಿ ಒಂದು ಗಂಟೆ ಹದ್ ಹದಿಮೂರು ಅಂದರೆ ಒಂದು ಗಂಟೆ ಎಂಟು ನಿಮಿಷ ಮೂವತ್ತಾರು ಸೆಕೆಂಡ್ವರೆಗೂ ಸೂರ್ಯನ ಹೋರ ಇರುತ್ತೆ. ಅದು ಕೂಡ ನಾವು ಯೂಸ್ ಮಾಡ್ಬೋದು. ಅಂದರೆ ಬೆಸ್ಟು ಗುರು ಹೋರ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದಾಗಿರುತ್ತೆ. ಹಾಗೆಯೇ ಒಂದೊಂದು ದಿನಕ್ಕೂ ಚೇಂಜ್ ಆಗುತ್ತೆ ಇದು. ನಾನು ಫಸ್ಟ್ ಎಕ್ಸ್ ಎಕ್ಸ್ಪ್ಲೈನ್ ಮಾಡೋ ಥರ ಇವಾಗ ಗುರುವಾರ ತೊಗೊಂಡ್ರೆ ಜೀವ ಅಂದರೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಗುರುವಾರ ಅಂದರೆ ಗುರು ಹೋರ ಫಸ್ಟ್ ಬರುತ್ತೆ ಒನ್ ಅವರು, ಆಮೇಲೆ ಕುಜನ್ ಹೋರ. ಈ ಥರ ಕಂಟಿನ್ಯೂಸ್ ರಿಪೀಟ್ ಆಗ್ತಾ ಹೋಗ್ತದೆ. ಟ್ವೆಂಟಿ ಫೋರ್ ಅವರ್ಸ್ಗೂ ರಿಪೀಟ್ ಆಗುತ್ತೆ. ಎವ್ರಿ ಒಂದೊಂದು ಗ್ರಹಕ್ಕೂ ಒನ್ ಅವರ್ ಕಾರಕತ್ವ ಇರುತ್ತೆ ಅವ್ರಿಗೆ ಈ ಥರ. ನೆಕ್ಸ್ಟು ಶುಕ್ರನ್ ಹೋರ ಯೂಸ್ ಮಾಡ್ಬೋದಾ ಅಂತ ಕೇಳುವಾಗ, ಯಾಕಂದರೆ ಹನ್ನೊಂದನೇ ಮನೆಗೂ ಆರನೇ ಮನೆಗೂ ಹನ್ನೊಂದನೇ ಮನೆಗೂ ಅಧಿಪತಿ. ಯಾಕಂದರೆ ಹನ್ನೊಂದನೇ ಮನೆ ಪಾಸಿಟಿವ್ ಇದೆ, ಆದರೆ ಆರನೇ ಮನೆಯೂ ಆಕ್ಟಿವೇಟ್ ಆಗುತ್ತೆ. ಅದಕ್ಕೆ ಇದು ಹ್ಯಾಗೆ ತಗೋಬೇಕಂದ್ರೆ, ನಾವು ತಗೋಬೋದಾ ಅಂತ ಕೇಳಿದ್ರೆ ತಗೋಬಾರದು. ಇಟ್ಟು ಶುಕ್ರನ ಹೊರ ತಗೋಬಾರದು. ಯಾಕಂದರೆ ಆರಕ್ಕೂ ಹನ್ನೊಂದಕ್ಕೂ ಅಧಿಪತಿಯಾಗಿ ಆರನೇ ಮನೆಯೂ ಆಕ್ಟಿವೇಟ್ ಆಗುತ್ತೆ, ಹನ್ನೊಂದನೇ ಮನೆಯೂ ಆಕ್ಟಿವೇಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಅವಾಯ್ಡ್ ಮಾಡೋ ಸಿಚುವೇಶನ್ ಇಲ್ಲ, ಮಾ ನಾವು ಆ ಆ ಟೈಮಲ್ಲಿ ಮಾಡಲೇಬೇಕು ಅಂತ ಬಂದಾಗ ಏನಾಗುತ್ತೆ, ಫಸ್ಟ್ ಹಾಫ್ ಅಂದರೆ ಒನ್ ಅವರ್ ಒಂದು ಹೋರ ಇರುತ್ತೆ. First half an hour use ಮಾಡಬಾರ್ದು, next half an hour use ಮಾಡ್ಬೋದು. ತುಂಬ ಅರ್ಜೆನ್ಸಿ ಇದ್ದರೆ ಮಾತ್ರ ಇದು ಯೂಸ್ ಮಾಡಬೇಕು. ಇಲ್ಲ ಅಂದರೆ ಗುರು ಹೋರ ಯೂಸ್ ಮಾಡ್ಬೋದು, ಶನೀಶ್ವರನ ಹೋರ ಯೂಸ್ ಮಾಡ್ಬೋದು, ಸೂರ್ಯ ಭಗವಾನ್ ಹೋರನೂ ಯೂಸ್ ಮಾಡ್ಬೋದು. ಹಾಗೆಯೇ ಕುಜನ್ ಹೋರ ಯೂಸ್ ಮಾಡ್ಬೋದಾ ಅಂತ ಕೇಳಿದ್ರೆ, ಅರ್ಜೆನ್ಸಿಯಲ್ಲಿ ಗುರು ಯೂಸ್ ಮಾಡೋಂಗಿದ್ರೆ first half an hour use ಮಾಡ್ಬೋದು, ಕೊನೆ ಹಾಫ್ ಆನ್ ಅವರ್ ಯೂಸ್ ಮಾಡೋಂಗಿಲ್ಲ. ಯಾಕಂದರೆ ಹನ್ನೆರಡನೇ ಮನೆ ನಮಗೆ ಖರ್ಚು ಲಾಸಸ್ ಅಂತ ತೋರಿಸುತ್ತೆ, ಹನ್ನೆರಡನೇ ಮನೆ ಯೂಸ್ ಮಾಡಬಾರ್ದು. ಹೀಗೆ ನಾವು ಒಂದೊಂದು ಲಗ್ನಕ್ಕೂ ಇವಾಗ ಒಂದು ಒಂದೊಂದು ಎಲ್ ಪಿ ಲಗ್ನಕ್ಕೂ ಈ ಥರ ಕ್ಯಾಲ್ಕುಲೇಷನ್ ಮಾಡಬೇಕು. ಫಾರ್ ನಮ್ಮ ಮೇಯ್ನಾಗಿ ನಾವು ಆರು ಎಂಟು ನಾವು ಕಾನ್ಸಂಟ್ರೇಟ್ ಮಾಡಿಕೊಂಡ್ರೆ ಸಾಕು. ಆರು ಎಂಟು ಕನೆಕ್ಷನ್ ಬಂದಾಗ ನಾವು ಅದು ಯೂಸ್ ಮಾಡದೆ ಬೇರೆದೆಲ್ಲ ನಾವು ಯೂಸ್ ಮಾಡ್ಬೋದು. ಬಟ್ ಬೆಸ್ಟು ಅಂತ ಕೇಳಿದಾಗ ಇಲ್ಲಿ ಗುರು ಹೋರ ತುಂಬ ಬೆಸ್ಟ್ ಆಗಿದೆ. ನೆಕ್ಸ್ಟ್ ಶನೀಶ್ವರನ ಹೋರ ಯೂಸ್ ಮಾಡ್ಬೋದು, ಆಮೇಲೆ ಸೂರ್ಯನ ಹೋರ ಯೂಸ್ ಮಾಡ್ಬೋದು. ಇದೇ ಥರ ನಾವು ಪಂಚಾಂಗ ನಾವು ಗೊತ್ತಿದ್ದ ಗೊತ್ತಿಲ್ಲದ ಗೊತ್ತಿಲ್ಲ ಅಂದರೂ ಕೂಡ ನಮಗೆ ಈಸಿಯಾಗಿ ನಮ್ಮ ಟೈಮಿಂಗ್ ಆಫ್ ಈವೆಂಟ್ಸ್ ನಾವು ನೋಡ್ಕೋಬೋದು. ಎಲ್ ಪಿಲಿ ತುಂಬ ಈಸಿಯಾಗಿದೆ ಇದು. ಇವಾಗ ಎಲ್ ಪಿ ಆ್ಯಪ್ ಡೌನ್ಲೋಡ್ ಮಾಡೋದು, ಗೂಗಲ್ ಪ್ಲೇ ಸ್ಟೋರ್ಗೆ ಹೋಗಿ ನಮ್ಮ A L P astrology free ಅಂತ ಬರುತ್ತೆ, ಅದನ್ನು ಡೌನ್ಲೋಡ್ ಮಾಡಿಕೊಂಡು ನಮ್ಮ details, date of birth, time of birth, place of birth ಕೊಟ್ಟರೆ ನಮ್ಮ ಹಾರೋಸ್ಕೋಪ್ ಡಿಸ್ಪ್ಲೇ ಆಗುತ್ತೆ. ಅದ್ರಲ್ಲಿ ನಮ್ಮ ಎ ಎಲ್ ಪಿ ಪಾಯಿಂಟ್ ಎಲ್ಲಿಂದ ಎ ಎಲ್ ಪಿ ಅಂತ ಬರೆದಿರುತ್ತೆ. ಆ ಎ ಎಲ್ ಪಿ ಪಾಯಿಂಟ್ಗೆ ಹೋದಾಗ ನಮಗೆ ಇವಾಗ ನಾನು ಹೇಳಿದ ಮೆಥಡ್ ನೀವು ಫಾಲೋ ಮಾಡ್ಕೋಬೋದು. ಅಲ್ಲೂ ಪಂಚಾಂಗ ಅಂದರೆ A L P astrology download ಮಾಡ್ಕೊಂಡ್ರೆ ಪಂಚಾಂಗ ಅಂತ ಬರುತ್ತೆ. ಪಂಚಾಂಗದಲ್ಲಿ ಹೋರ ಅಂತ ಕೊಟ್ಟಿರ್ತಾರೆ, ಅದರಲ್ಲಿ ಟೈಮಿಂಗ್ಸ್ ಎಲ್ಲ ಡಿಸ್ಪ್ಲೇ ಆಗಿರುತ್ತೆ. ಅದು ನೋಡಿಕೊಂಡು ನಿಮ್ಮ ಟೈಮಿಂಗ್ಸ್ ಆಫ್ ಈವೆಂಟ್ನ ನೀವು ನೀವೇ ನೋಡ್ಕೋಬೋದು. ಯಾಕಂದರೆ ಒಂದು ಚಿಕ್ಕ ಚಿಕ್ಕ ವಿಷಯಕ್ಕೂ ನಾವು ಯಾರನ್ನೂ ಕೇಳಬೇಕಾಗಿಲ್ಲ. ಯಾಕಂದರೆ ನಮಗೆ ತುಂಬಾ ಕನ್ಫ್ಯೂಷನ್ ಇರುತ್ತೆ, ಈ ಟೈಮಲ್ಲಿ ಹೋದರೆ ನಮಗೆ ಒಳ್ಳೇದಿರುತ್ತಾ, ಈ ಟೈಮಲ್ಲಿ ಒಳ್ಳೇದಿರುತ್ತಾ ಅಂತ. ಎಲ್ರಿಗೂ ಒಂದು ಕ ನನಗೂ ಕೂಡ ಈ ಥರ ಒಂದು ಕನ್ಫ್ಯೂಷನ್ಸ್ ಇರುತ್ತೆ. ಈ ಹೋರಾದಿಂದ ನಮಗೇನಾಗುತ್ತೆ, ತುಂಬ ಈಸಿಯಾಗಿ ಟೈಮಿಂಗ್ಸ್ ಆಫ್ ಈವೆಂಟ್ ನಾವು ಮ್ಯಾಚ್ ಮಾಡ್ಕೋಬೋದು. ಇದೇ ಥರ ಕ್ಲಾಸಸ್ಸು ಎ ಎಲ್ ಪಿ ಬಗ್ಗೆ ಇನ್ನೂ ತಿಳ್ಕೊಬೇಕಾದ್ರೆ ಎ ಎಲ್ ಪಿ ಕ್ಲಾಸಸ್ಸು ಎಲ್ಲ ತಿಂಗಳಲ್ಲೂ ಎಲ್ ಪಿ ಕ್ಲಾಸಸ್ ನಡೆಯುತ್ತೆ. ಇವಾಗ ಒಂದು ಬ್ಯಾಚ್ ನಡೀತಾ ಇದೆ, ನೆಕ್ಸ್ಟ್ ಬ್ಯಾಚು ಅಕ್ಟೋಬರಲ್ಲಿರುತ್ತೆ. ಯಾರೋ ಎನ್ರೋಲ್ ಬೇಕಾದರೆ ಎನ್ರೋಲ್ ಆಗಬೇಕಾದ್ರೆ ಈ ನಂಬರ್ಗೆ nine zero one nine seven two five four eight three ನಂಬರ್ಗೆ ಕಾಲ್ ಮಾಡಿ ಇಲ್ಲ ವಾಟ್ಸಪ್ ಮಾಡಿ ಎನ್ರೋಲ್ ಆಗಿ. ಇದೇ ಥರ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.